ಮಂಗಳೂರು ಕದ್ರಿಯಿಂದ ಕಾಶಿಗೆ ಡೈರೆಕ್ಟ್ ರೂಟ್ ಇದೆ, ಗೊತ್ತಾ ನಿಮಗೆ ಅದೆಲ್ಲ? ಅದೇ ರೀತಿ ಎಷ್ಟೋ ಗುರುಗಳು ಹಾಗೂ ಜೋಗಿಗಳು ಜೀವಂತ ಸಮಾಧಿ ಆಗಿದ್ದಾರೆ ಇಲ್ಲಿ. ಮುಂದೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಹಾಯ್, ಹೆಲೋ, ನಮಸ್ಕಾರ. Welcome back to Lavanya Pradeep vlogs. Morning ದರ್ಶನಕ್ಕೆ ಹೋಗೋಣ ಅಂತ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಕದ್ರಿ ಟೆಂಪಲ್ಗೆ ಬಂದ್ವಿ. ಇದು ಕದ್ರಿ ಟೆಂಪಲ್ ಎಂಟ್ರೆನ್ಸ್. ಹಾಗೆ ನೀವು ಯಾರಾದ್ರೂ ಬಸ್ಸಲ್ಲಿ ಬರ್ತಾ ಇದ್ದೀರಾ ಅಂತಂತಂದರೆ, ಇದು ಬಸ್ ಸ್ಟಾಪಿಂದ, KSRTC bus ಸ್ಟಾಪಿಂದ ಒಂದು 4 ಕಿಲೋಮೀಟರ್ ಇರುತ್ತೆ, ಆರಾಮ್ಸೆ ಬರ್ಬೋದು. ವೀಕೆಂಡ್ ಟೈಮಲ್ಲಿ ಬಂದರೆ ಪಾರ್ಕಿಂಗ್ಗೆ ತುಂಬ ಪ್ರಾಬ್ಲಮ್ ಇರುತ್ತೆ. ಸೊ ಹಾಗಾಗಿ ಹಾಫ್ ಕಿಲೋಮೀಟರ್ ಹಿಂದೆನೇ ಗಾಡಿ ಪಾರ್ಕ್ ಮಾಡಿ ಬನ್ನಿ. ನಾವು ಕೂಡ ಹಾಗೆ ಮಾಡಿದ್ವಿ. ಇದೇ ನೋಡಿ ಗೋಪುರ ಎಷ್ಟು ಚೆಂದ ಕಾಣಿಸ್ತಾ ಇದೆ ಇಲ್ಲಿಂದ. ಬನ್ನಿ, ಟೆಂಪಲ್ ಒಳಗೆ ಹೋಗೋಣ. ನಾನು ಕೂಡ ಈ ಟೆಂಪಲಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ನಾನು ಯಾವಾಗಲೂ ಹೋಗಿರಲಿಲ್ಲ. ಮಾರ್ನಿಂಗ್ ಟೈಮ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಒಳಗೆಲ್ಲ ನೋಡೋಕ್ಕೆ. ಆಮೇಲೆ ಆ ಬಿಸಿಲು ಬೀಳ್ತಾ ಇರೋದಕ್ಕೂ ದೇವಸ್ಥಾನಕ್ಕೂ ಆ ಸರೌಂಡಿಂಗು ತುಂಬ ಚೆನ್ನಾಗಿದೆ. ನೀವು ಒಳಗೆ ಬಂದ ತಕ್ಷಣವೇ ಎಡಗಡೆ ಭಾಗದಲ್ಲಿ ಗಣಪತಿ ಟೆಂಪಲ್ ಇದೆ. ಫಸ್ಟ್ ಅದನ್ನು ದರ್ಶನ ಮಾಡ್ಕೊಳ್ಳೋಣ ಅಂತ ಹೊರಟ್ವಿ. ಇದೆ ನೋಡಿ ಶ್ರೀ ಮಹಾಗಣಪತಿ ದೇವಸ್ಥಾನ. ಈ ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಬ್ಯೂಟಿಫುಲ್ ಹಿಸ್ಟ್ರಿ ಇದೆ. ಅದೇನಂತಂತಂದರೆ, ಜಗತ್ ಪ್ರಸಿದ್ಧಿಯಾದ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಮನೆ ಮನೆಯಲ್ಲೂ ಪೂಜೆ ಮಾಡುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಮೂಲ ಸ್ಥಾನ ಕೂಡ ಇದಾಗಿದೆ. ನೆಕ್ಸ್ಟ್ ನಾವು ಬಂದಿದ್ದೆ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವ್ರನ್ನ ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಹಾಗೆ ಮುಂದೆ ಹೋದ್ರೆ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇದೇ ಮೇನ್ ಕದ್ರಿ ಮಂಜುನಾಥ ಸ್ವಾಮಿಯ ಗರ್ಭಗುಡಿ ಒಳಗೋಗುವ ಜಾಗ. ಹಾಗೆ ಇಲ್ಲಿನ ಪುರಾಣಗಳ ಪ್ರಕಾರ ಪರಶುರಾಮರು ಶಿವನ ತಪಸ್ಸು ಮಾಡಿ ಕದ್ರಿ ಬೆಟ್ಟದಲ್ಲಿ ಮಂಜುನಾಥ ಸ್ವಾಮಿಯ ಲಿಂಗವನ್ನು ಪ್ರತಿಷ್ಠಾಪಿಸಿದ್ದಾರೆ ಅಂತ ಕೂಡ ಇಲ್ಲಿನ ಪ್ರತೀತಿ ಇದೆ. ಹಾಗೆ ಇದು ಎಷ್ಟು ಓಲ್ಡ್ ಟೆಂಪಲ್ ಅಂತಂತಂದ್ರೆ, ಇದು 11ನೇ ಶತಮಾನದಲ್ಲೇ ನಿರ್ಮಾಣವಾಗಿದೆ ಅಂತ ಹೇಳ್ತಾರೆ. ಹಾಗೆ ದರ್ಶನ ಮುಗಿಸ್ಕೊಂಡು ಔಟ್ಸೈಡ್ ಬಂದ್ವಿ. ಔಟ್ಸೈಡ್ ಹೋದ ತಕ್ಷಣ ನಮಗೆ ಕಾಣಿಸೋದು ತೀರ್ಥ ಕೆರೆಗಳು. ಆ ತೀರ್ಥ ಕೆರೆಗಳ ಹತ್ರ ಹೋಗಿದ್ವಿ. ಅಲ್ಲಿ ಬೇಕಾದರೆ ನೀವು ಬೆಳಗ್ಗೆ ಬೇಗ ಬಂದ್ಬಿಟ್ಟು ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ ಕೂಡ ಮಾಡ್ಕೊಂಡು ಹೋಗ್ಬೋದು.
ಹಾಗೆ ಈ ಪ್ಲೇಸ್ನ ನೀವು ಗರುಡಗಮನ ಋಷಭ ವಾಹನ ಫಿಲಿಮಲ್ಲಿ ಕೂಡ ನೋಡಿರ್ತೀರ. ಹಾಗೆ ಮುಂದೆ ಬಂದರೆ ಇಲ್ಲೇನು ನೋಡ್ತಾ ಇದ್ದೀರಲ್ವಾ, ಅದೇ ಗೋಮುಖ ಗಣಪತಿ. ಇದರಲ್ಲಿ 365 ದಿನವೂ ಅಷ್ಟೇ ನೀರು ಹರಿತಾ ಇರುತ್ತೆ. ಹಾಗೆ ಈ ನೀರು ಕಾಶಿಯ ಗಂಗೆಯಿಂದ ನೇರವಾಗಿ ಹರಿದು ಬರುತ್ತೆ ಅಂತಲೂ ನಂಬಿಕೆ ಇದೆ.
ಹಲೋ.
ಇಲ್ಲಿ ಬರುವ ನೀರಿಡ್ಕೊಂಡು ಮೇಲ್ ಬಂದರೆ ಅಲ್ಲಿ ಚಂದ್ರಮೌಳೇಶ್ವರ ದೇವರಿದೆ. ಅಲ್ಲಿಗೆ ಹೋಗಿ ಅಲ್ಲಿ ನಾವೇ ಅಭಿಷೇಕ ಮಾಡೋ ಒಂದು ಅವಕಾಶ ಕೂಡ ಕೊಟ್ಟಿದ್ದಾರೆ. ಅಲ್ಲಿಂದ ಹಾಗೆ ಪಕ್ಕದಲ್ಲಿ ಬೆಟ್ಟದ ಮೇಲೆ ಆಂಜನೇಯ ಸ್ವಾಮಿ ಹಾಗೆ ಸೀತಾಬಾವಿ ಕೂಡ ಇದೆ. ಅದನ್ನ ನೋಡ್ಕೊಂಬರೋಣ ಅಂತ ಹೋದ್ವಿ. ನೋಡಿ, ಆಂಜನೇಯ ಸ್ವಾಮಿ ಸ್ಟ್ಯಾಚು ತುಂಬ ದೊಡ್ಡದಾಗಿ ಹಾಗೆ ಎತ್ತರವಾಗಿತ್ತು. ನಾವು ಹಾಗೆ ಹತ್ರದಲ್ಲಿ ಹೋಗಿ ನೋಡಿದರೆ ನಾವೆಲ್ಲನೂ ಚಿಕ್ಕ ಚಿಕ್ಕ ಇರುವೆಗಳು ಕಾಣಿಸ್ತೀವಲ್ವ, ಹಾಗೆ ಅನಿಸ್ತಾ ಇತ್ತು ನನಗೆ. ಈ ವಿಗ್ರಹ 40 ಅಡಿಗೂ ಜಾಸ್ತಿ ಇದೆ ಅಂತಲೂ ಹೇಳ್ತಾರೆ. ಹಾಗೆ ನಾವು ಬರೋ ನಾವೆಲ್ಲರಿಗೂ ಆಶೀರ್ವಾದ ಮಾಡ್ತಿದ್ದಾರೆ ಅಂತಲೂ ಅನಿಸುತ್ತೆ ನೋಡಿದರೆ. ಪಕ್ಕದಲ್ಲಿ ಆಂಜನೇಯ ಗುಡಿ ಕೂಡ ಇದೆ. ಅಲ್ಲೋಗಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಮತ್ತೆ ನಾವು ಮೇಲೆ ಬೆಟ್ಟ ಹತ್ತಿದ್ರೆ ನಮಗೆ ನೋಡೋಕೆ ಸಿಗೋದೇ ಜೋಗಿಮಠ. ಅಲ್ಲಿಂದ ಒಳಗೆ ಬಂದರೆ ಇಲ್ಲಿ ಏನು ನೋಡ್ತಾ ಇದ್ದೀರಾ ಅಲ್ವಾ, ಇದೆಲ್ಲ ಅನೇಕ ಯೋಗಿಗಳು ಹಾಗೆ ಗುರುಗಳು ಜೀವಂತ ಸಮಾಧಿಯಾಗಿರೋ ಪ್ಲೇಸಸ್ ಇದೆಲ್ಲ. ಇಲ್ಲಿ ಒಂದೊಂದು ಒಂದೊಂದು ಥರ ವಿಶೇಷವಾಗಿ ಕಟ್ಟಿದ್ದಾರೆ. ಅದೇನಪ್ಪ ಅಂತಂತಂದರೆ, ಇಲ್ಲಿ ಏನು ಸಮಾಧಿ ಆಗಿದ್ದಾರಲ್ಲ, ಜೀವಂತ ಸಮಾಧಿ, ಅವ್ರು ಹೇಗೆ ಇದ್ರು ಅದೇ ಥರನೇ ಸ್ಟ್ಯಾಚು ಕೂಡ ಹಾಕಿದ್ದಾರೆ, ನಮಗೆ ಯಾವ ಥರ ಅಂತ ಗೊತ್ತಾಗೋ ಥರ.
ಇದೆಲ್ಲ ಏನು ನೋಡ್ತಾ ಇದ್ದೀರಲ್ವ, ಇದೆಲ್ಲ ಕೂಡ ಎಷ್ಟೋ ಯೋಗಿಗಳು ಸಮಾಧಿ ಆಗಿರೋ ಪ್ಲೇಸಸ್ಸು. ಇದು ತುಂಬ ದೊಡ್ಡದಾಗಿ ಜಾಗ ಕೂಡ ಬಿಟ್ಟಿದ್ದಾರೆ, ನಿಮಗೆ ಹೋಗಿ ನೋಡೋ ಥರ ಚೆನ್ನಾಗಿದೆ ಪ್ಲೇಸು. ಹಾಗೆ ಮುಂದೆ ಹೋದರೆ ಇಲ್ಲಿ ದೇವಸ್ಥಾನ ಕಾಣಿಸ್ತಾ ಇದೆಯಲ್ವಾ, ಇದರ ಒಳಗಡೆ ಸೀತಾಮಾತೆಯ ಬಾವಿ ಕೂಡ ಇದೆ. ಹಾಗೆ ಫುಲ್ ಸರೌಂಡಿಂಗಲ್ಲಿ ಎಲ್ಲ ದೇವ್ರದ ಹೆಣ್ಣು ದೇವ್ರುಗಳ್ದು ವಿಗ್ರಹಗಳು ಕೂಡ ಕೆತ್ತನೆ ಮಾಡಿದ್ದಾರೆ. ಹಾಗೆ ಹೊರಗೆ ಬಂದರೆ ಈ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ ಔಟ್ಸೈಡ್ ಮಾತ್ರ. ಈ ದೇವಸ್ಥಾನದ ಮುಂದೆ ಪಾಂಡವ ಗುಹೆ ಇದೆ. ಇದ್ರದ್ದು ಏನಪ್ಪ ವಿಶೇಷ ಅಂತಂದರೆ, ದ್ವಾಪರ ಯುಗದಲ್ಲಿ ಪಾಂಡವರು ಅವ್ರ ವನವಾಸ ಟೈಮಲ್ಲಿ ಈ ಗುಹೆಯಲ್ಲಿ ಇದ್ರು ಅಂತನೂ ನಂಬಿಕೆ ಇದೆ. ಹಾಗೆ ಈ ಗುಹೆ ದಾರಿ ಕಾಶಿ ಸೇರುತ್ತೆ ಅಂತನೂ ಕೂಡ ಹೇಳ್ತಾರೆ. ಇದೇ ನೋಡಿ ಆ ಗುಹೆ. ಫೈನಲಿ ಇಲ್ಲಿಂದ ಮಂಗಳೂರು ಟ್ರಿಪ್ ಮುಗಿಸಿ ಬೆಂಗಳೂರು ಕಡೆ ಹೊರಟ್ವಿ. ಹಾಗೆ ಈ ಟ್ರಿಪ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಜೊತೆ ಹೋಗಿದ್ದು. ಹಾಗೆ ನನಗೆ ಗೊತ್ತಿರೋವಷ್ಟು ಇದರಲ್ಲಿ ಇನ್ಫಾರ್ಮೇಷನ್ ನಿಮಗೆ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂತಂತಂದರೆ ಡಿಸ್ಲೈಕ್ ಮಾಡಿ. Thank you for watching.